ಇಲ್ಲಿ ನೋಡಿ, ಮನೇಲಿ ಇರ್ತದಲ್ಲ ಬೇಳೆಗಳು, ಯಾವ್ಯಾವ ಥರ ಬೇಳೆ ಇರುತ್ತೆ ಎಲ್ಲ ಒಂದೊಂದು ಇಡಿ ಹಾಕಿ, ಕಾಳುಗಳು ಅಷ್ಟೇ ಏನೇನಿದೆಯೋ ಎಲ್ಲನೂ ಒಂದೊಂದು ಇಡಿ ಹಾಕಿ. ಇಲ್ಲಿ ನೋಡಿ, ನಾನು ವಾಲ್ನಟ್ಟು ಸ್ವಲ್ಪ ಹಾಕಿದ್ದೀನಿ. ಇಲ್ಲಿ ನೋಡಿ, ಇರೋದು ನನ್ನ ಹತ್ರ ತುಂಬ ಕಾಳುಗಳಿದೆ, ಎಲ್ಲನೂ ಒಂದೊಂದು ಇಡಿ ಹಾಕ್ಕೊಂಡಿದ್ದೀನಿ ನೋಡಿ. ಅಕ್ಕಿ ಸ್ವಲ್ಪ ಹಾಕಿದ್ದೀನಿ. ಇದನ್ನೆಲ್ಲ ರಾತ್ರಿನೇ ನೆನೆಸ್ಬಿಟ್ಟು ಬೆಳಗ್ಗೆ ನೋಡಿ ಈ ಥರ ನೆಂದಿರುತ್ತೆ ಚೆನ್ನಾಗಿ. ನಾನು ಕಪ್ಪು ಕಡಲೆ ಎಲ್ಲ ಹಾಕಿದ್ದೀನಿ, ಮೇಲೆ ಮೆನ್ಷನ್ ಮಾಡ್ತೀನಿ ನೋಡಿ ಏನೇನು ಹಾಕಿದ್ದೀನಿ ಅಂತ. ತುಂಬಾ ರುಚಿ ಇತ್ತು ನೋಡಿ. ಮಿಕ್ಸಿ ಜಾರ್ಗೆ ಇದೆಲ್ಲ ಹಾಕ್ಕೊಂಡು ನಾನು ಮೆಣಸಿನ್ಕಾಯಿ ಮತ್ತು ಶುಂಠಿನೂ ಹಾಕಿ ರುಬ್ಬಿದ್ದೀನಿ. ಜೀರಿಗೆ ಸ್ವಲ್ಪ ಹಾಕಿ ರುಬ್ಕೊಳ್ಳಿ, ಅದು ಮಿಸ್ ಆಗಿದೆ ಅನಿಸುತ್ತೆ. ಈ ಥರ ಉಪ್ಪು ಸ್ವಲ್ಪ ಹಾಕ್ಬಿಟ್ಟು ನೀರು ಸ್ವಲ್ಪ ಹಾಕಿ ಆ ಥರ ಅದಕ್ಕೆ ಕಲಿಸ್ಕೋಬೇಕಿಟ್ಟು. ಈರುಳ್ಳಿ ಸಣ್ಣಗೆ ಹಚ್ಕೊಂಡು ಇದು ನೋಡಿ, ಕೊತ್ತಂಬರಿ, ಕರಿಬೇವು, ಪುದೀನ, ಇನ್ನೊಂದು ಸ್ವಲ್ಪ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ ಖಾರಕ್ಕೆ ನಾನಿಲ್ಲಿ. ಹೆಂಚು ಕಾಯೋಕೆ ಇಟ್ಬಿಟ್ಟು ಎಲ್ಲ ಚೆನ್ನಾಗಿ ಎಣ್ಣೆ ಹಚ್ಬಿಟ್ಟು ಒರೆಸ್ಕೊಳ್ಳಿ ಒಂದು ಸರ್ತಿ. ಮತ್ತು ಒಂದು ಸೌಟು ಹಿಟ್ಟು ಹಾಕ್ಬಿಟ್ಟು ತೆಳ್ಳಗೆ ಉಜ್ಜಿ ದೋಸೆ. ಈ ಉಪ್ಪು ಹಾಕಿದ್ದೀವಲ್ವ, ಈರುಳ್ಳಿ ಸ್ವಲ್ಪ ಮೆತ್ತಗಾಗಿರುತ್ತೆ. ಇದನ್ನ ಮೇಲೆ ಹಿಂಗೆ ಹಾಕ್ಬಿಟ್ಟು ಕೈಯಲ್ಲಿ ಒಂದು ಸರಿ ಹಿಂಗೆ ಪ್ರೆಸ್ ಮಾಡಿ, ಒಂದೇ ಕಡೆ ಬಂದ್ರೂ ಇದು ಚೆನ್ನಾಗಿರುತ್ತೆ. ಮೇಲೊಂದು ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ತಟ್ಟೆ ಮುಚ್ಚಿಡಿ. ಈ ಹಿಂದ್ಗಡೆ ನೋಡ್ಕೊಂಡಿರಿ, ತೋರಿಸ್ತೀನಿ ಎಷ್ಟು ಕ್ರಿಸ್ಪಿಯಾಗಿ ಆಗಿರುತ್ತೆ ಗೊತ್ತಾ. ಹಿಂಗೇನು ತಿನ್ಬೋದು. ನಾನು ಸುಮ್ಮನೆ ಒಂದು ಸರಿ ಉಲ್ಟಾನೂ ಮಾಡಿ ತೋರಿಸಿದ್ದೀನಿ, ಆಗುತ್ತೆ ಅಂತ ನಿಮಗೆ ಗೊತ್ತಾಗಲಿ ಅಂತ. ನೋಡಿ, ಈ ಥರ ಮಾಡಿಕೊಂಡು ಹುಣಸೆಕಾಯಿ ತೊಕ್ಕು, ಆಮೇಲೆ ಟೊಮೊಟೊ ತೊಕ್ಕು, ಇದೆರಡು ಕಾಂಬಿನೇಷನ್ನು. ಈ ದೋಸೆಗೆ ಸ್ವಲ್ಪ ಉಳ್ಳು ಉಳ್ಳಿಗಿರೋದು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ, ಶುಂಠಿದು ಚೆನ್ನಾಗಿರುತ್ತೆ. ಮಾಡ್ಕೊಂಡು ನೋಡಿ.